ನಾವು ಒಂದು ಕಾರಣಾಂತರಗಳಿಂದ, ಯಾಕೆಂದರೆ ಈ ದೇಶದಲ್ಲಿ ಒಂದು ದೊಡ್ಡ ಚಳವಳಿಯನ್ನು ಅಣ್ಣಾ ಹಜಾರೆ ಅವರು ಮಾಡಿದರು. ಅದರಲ್ಲಿ ದೊಡ್ಡ ಮಟ್ಟದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಭಾಗವಹಿಸಿದ್ರು. ನಮಗೂ ಏನಿತ್ತಂದರೆ ಭ್ರಷ್ಟಾಚಾರದ ವಿರುದ್ಧ ಹೋರಾಡುವಂಥ ಒಂದು ಪಕ್ಷ ಅಂತೇಳಿ ನಾವು ನಂಬ್ಕೊಂಡಿದ್ದು. ಇವತ್ತು ನೋಡಿದರೆ ನಮಗೂ ಸ್ವಲ್ಪ ಭ್ರಮ ನಿರಸನ ಆಗಿದೆ. ನಾವು ಆ ಒಂದು ವಿಚಾರಗಳನ್ನ, ಯಾಕೆಂದರೆ ಈಗಾಗಲೇ ನೋಡಿದಾಗೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟದ ಮಾಡಿದಂಥವರೇ ಇವತ್ತು ನಿಮಗೆಲ್ಲರಿಗೂ ಗೊತ್ತಿದೆ ಏನೇನಾಗಿದೆ ಅಂತ. ಆದ್ದರಿಂದ ನಮಗೆ ಈಗ ಕಾಂಗ್ರೆಸ್ ಪಕ್ಷ ನಮ್ಮ ಮೊದಲಿನ ನಾನು ಇದ್ದಂಥ ಪಕ್ಷ, ಅಲ್ಲಿ ನಾನು ತುಂಬ ವರ್ಷ ದುಡಿದಿದ್ದೀನಿ ಮತ್ತು ರಾಜ್ಯ ಮಟ್ಟದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿದ್ದೆ. ಅದನ್ನು ಮನಗಂಡು ಇವತ್ತು ನಾವು ಆಮ್ ಆದ್ಮಿನ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀವಿ.
ಅಂದ್ರೆ ಇಡೀ ನಿಮ್ಮ ತಂಡ, ದಾಸರಳ್ಳಿ ಕ್ಷೇತ್ರದ ಇಡೀ ನಿಮ್ಮ ತಂಡ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಜೊತೆ ಸೇರ್ಕೊಂಡಿದ್ಯಾ?
ಸೇರ್ಕೊಂಡಿದೆ, ಕಂಪ್ಲೀಟ್ ಸೇರ್ಕೊಂಡಿದೆ.
ಕೀರ್ತನ್ ಕುಮಾರ್ ಅವರೇ, ರಾಜೀವ್ ಗೌಡ್ರು ನಿಮ್ಗೆ ಎಷ್ಟರ ಮಟ್ಟಿಗೆ ಪರಿಚಯ?
ನನಗೆ ರಾಜೀವ್ ಗೌಡರ ಪರಿಚಯ ಹೇಗೆಂದರೆ ಅವರು ನಮ್ಮ ಗುರುಗಳು. ಯಾಕಂದರೆ ಅವರ ವಿದ್ಯಾರ್ಥಿಗಳ ಇವತ್ತು ಇಡೀ ವರ್ಲ್ಡ್ ವೈಡೇ ಅವರ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಒಂದು ಉತ್ತಮವಾದಂಥ ರೀತಿಯಲ್ಲಿ ಬಂದಂಥ ಒಂದು ವ್ಯಕ್ತಿ. ಅವರ ಫ್ಯಾಮಿಲಿಯಲ್ಲೂ ಕೂಡ ರಾಜಕೀಯಕ್ಕಿದ್ರು ಕೂಡ ಒಂದು ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಅವರು ಇವತ್ತು ಅಂಥವ್ರು, ಯಾಕಂದರೆ ಬರೀ ಕ್ಲಾಸ್ ರೂಮ್ಗಳನ್ನ ಬಿಟ್ಟು ಇವತ್ತು ಬೀದಿಗೆ ಬಂದಿದ್ದಾರೆ. ಒಂದು ಪರಿವರ್ತನೆ ಮಾಡಬೇಕು, ಒಂದು ಬದಲಾವಣೆ ಮಾಡಬೇಕು. ಒಳ್ಳೆ ವ್ಯಕ್ತಿ, ಅವ್ರನ್ನ ನೋಡಿ ನಾವು
ಈಗ ನೀವು ಒಂದು ವಿಧಾನಸಭಾ ಕ್ಷೇತ್ರಕ್ಕೆ AAP ಇಂದ ಸೇರ್ಕೊಂಡಿರ್ತಕ್ಕಂಥವ್ರು, ಈಗ ನೀವು ಮತ್ತೆ ಕಾಂಗ್ರೆಸ್ ಸೇರ್ಕೊಂಡಿದ್ದೀರಿ. ನಿಮ್ಗೆ ಒಂದು ಒಬ್ಬ ಯುವಕರಾಗಿ, ನೀವು ಹೋರಾಟಗಾರರಾಗಿ ನಿಮ್ಗೆ ಒಳ್ಳೆ ಸ್ಥಾನಮಾನಗಳು ಸಿಗ್ಬೋದಾ ಕಾಂಗ್ರೆಸ್ನಲ್ಲಿ?
ಸಿಗುತ್ತೆ, ಆ ಒಂದು ನಂಬಿಕೆ ಇದೆ. ಈಗಾಗಲೇ ನಮ್ಮ ಈ ರಾಜ್ಯದ ನಾಯಕರು, ಈಗಾಗಲೇ ನಾವು ನಮ್ಮ DK Shivakumar ಸಾಹೇಬರು, ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಕೂಡ ಸಂಪರ್ಕದಲ್ಲಿದ್ದೇವೆ. ಅದೇ ರೀತಿ ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲೂ ಕೂಡ ಆರ್ ಮಂಜುನಾಥ್ ಅವರು, ಅವರ ಎಲ್ಲ ನಮ್ಮ ನಾಯಕರು ಎಲ್ಲರೂ ಕೂಡ ನಾವು ಒಳ್ಳೆಯ ಒಂದು ಒಮ್ಮತದಲ್ಲಿ ಒಟ್ಟಿಗೆ ಹೋಗ್ತೀವಿ. ನಮ್ಮ DK Suresh ಸಾಹೇಬರು ಕೂಡ ನಮಗೆ ಆಪ್ತರಾಗಿರೋದ್ರಿಂದ ಅವರ ಮಾರ್ಗದರ್ಶನ ಕೂಡ ನಾವು.
ಈಗ ನೀವು ಕಾಂಗ್ರೆಸ್